ಹಾಂ ಕೌನ್ಸಿಲರ್ ಆದಂಥ ವೈ ಎ ರಾಜಶೇಖರ್ ಅವರು ಇವತ್ತು ಮುಳಬಾಗಿಲಿನಲ್ಲಿ ತಮ್ಮ ಸ್ವ ಸ್ವಗೃಹ ಸ್ವಗೃಹದಲ್ಲಿ ಏನೋ ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು ಅಂತ ತಿಳಿದು ಭಾಳ ಆಘಾತ ಆಯಿತು. ಬೆಳಿಗ್ಗೆನೇ ನಾನು ಮಲಗಿದ್ದಾಗಲೇ ಸುಮಾರು ಫೋನ್ ಬಂತು. ರಾತ್ರಿ ನಾನು ಸ್ವಲ್ಪ ಲೇಟಾಗಿ ಎಲ್ಲೋ ಔಟ್ ಸ್ಟೇಷನ್ ಹೋಗಿ ಬಂದೆ. ಗಾಬರಿಯಾಗಿ ಬಂದು ನೋಡಿದೆ. ಮೊನ್ನೆ ಮೂವತ್ತನೇ ತಾರೀಕು ಬಂದಾಗ ನಂಗೆ ಸಿಕ್ಕಿದ್ರು ಅವರು. ಕನ್ನಡ ರಾಜ್ಯೋತ್ಸವಕ್ಕೆ ಬಂದ ಕರೆದಾಗ ನಾನು ಬಂದು ಮಾತಾಡ್ಸ್ಕೊಂಡು, ನಾನು ಬಂದಿಂದು ಗೊತ್ತಾಗಿ ನಾನು ಫೋನ್ ಮಾಡಿಲ್ಲ, ಆದರೂ ಬಂದು ಮಾತಾಡ್ಸ್ಕೊಂಡಿದ್ರು, ಅಷ್ಟು ವಿಶ್ವಾಸ. ಲಾಸ್ಟ್ ಪ್ರೆಸಿಡೆಂಟ್ ಎಲೆಕ್ಷನಲ್ಲಿ ನಮ್ಮ ರಿಯಾಜ್ಗೆ ಅಧ್ಯಕ್ಷ ಮಾಡಬೇಕಾದ್ರೆ ನನ್ನ ಬಲಭುಜವಾಗಿ ನನ್ನ ರೈಟ್ ಹ್ಯಾಂಡ್ ಆಗಿದ್ದರು. ಈಗಲೂ ಹಂಗೆ ಯಾವ ಪಾರ್ಟ್ ಪಾಕ್ಷಲ್ಲಿ ಪಾರ್ಟ್ ಪಾರ್ಟಲ್ಲಿದ್ರೂ ನನ್ನ ಅಭಿಮಾನಿ ಅವರು. ನಾನು ಸುಮಾರು ಜನ ಹೇಳಿದ್ರು, ಏನು ಸರ್ ನಿಮ್ಮ ಕಂಡ್ರೆ ಭಾರಿ ಇಷ್ಟ ಅವ್ರಿಗೆ, ನಿಮ್ಮ ಬಗ್ಗೆ ಮಾತಾಡ್ತಾ ಇರ್ತಾರೆ, ಒಳ್ಳೆ ಮಾತುಗಳು ಹೇಳ್ತಾರೆ ಅಂತ. ಅಂಥವರು ಒಬ್ರು ಹೋಗಿದ್ದು ನಮಗೇನೋ ಒಂದು ಕೈ ಕಟ್ಟಾದಂಗೆ ಆಗೋಯ್ತು. ಇವತ್ತು ಇರಬೇಕಾಗಿತ್ತು. ಒಂದು ಅಭಿವೃದ್ಧಿ ಕಾರ್ಯಗಳು ಅಷ್ಟೇ ಅವ್ರ ಕ್ಷೇತ್ರದಲ್ಲಿ ಲಾಸ್ಟ್ ಟೈಮು ಎಷ್ಟು ಅನೇಕ ಕೆಲಸ ಮಾಡೋದು, ಅನು ಅನುದಾನ ಕೊಟ್ಟಿರ್ಬೋದು ಎಲ್ಲರೂ ಕೊಟ್ಟಂಗೆ ಅವ್ರಿಗೂ ಕಾಳಜಿ ಜಾಸ್ತಿ, ಜನರ ಕೆಲಸ ಮಾಡಬೇಕು, ಜನಪರ ಕಾರ್ಯಕ್ರಮ ಮಾಡಬೇಕು ಅನ್ನೋದು ಹುಮ್ಮಸ್ಸು ಜಾಸ್ತಿ ಅವ್ರಿಗೆ. ನಾನು ನೋಡ್ದಂಗೆ ಈ ಕಡೆ ಬಂದಾಗ ಅವ್ರ ಮನೆಗೆ ಕಾಫಿ ಟೀಗೆ ಕರೆ ಬನ್ನಿ ಸರ್ ಅಂತ ಅವ್ರ ಮನೆಗೆ ಬಂದು ಕಾಲ ಕಳ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಈಗ ಒಬ್ಬರು ಕೌನ್ಸಿಲರ್ ಇಲ್ಲ, ಅವರು ಭಾಳ ಅನುಭವಿಗಳು. ಆಮೇಲೆ ಒಂದು ಬಾರ್ ಮಾಡಿದ್ರು, ಆವಾಗಲೂ ನನ್ನ ಸಹಾಯ ಕೇಳಿದ್ರು, ಒಂದು ರಾಜು ಬಾರ್ ಅಂತ. ಆಗ ನಾನು ಆಗಲೂ ನಾನು ಸಹಾಯ ಮಾಡಿದೆ ಡಿಪಾರ್ಟ್ಮೆಂಟ್, ನಾನು ಮಿನಿಸ್ಟರ್ ಆಗಿದ್ನಲ್ಲ, ಹಂಗಾಗಿ ಇನ್ಫ್ಲೂಯೆನ್ಸ್ ಮಾಡಿ ಬೇಗ ಲೈಸೆನ್ಸ್ ಸಿಗಂಗೆ ಮಾಡಿದೆ. ಅವರು ಎಷ್ಟು ಖುಷಿ ಆಗ್ಬಿಟ್ರು ಅಂದರೆ, ಏನು ಸರ್ ಆಗಲ್ಲ ಅಂತ ಹೇಳಿದ್ರೆ ಡಿಪಾರ್ಟ್ಮೆಂಟ್ ಅಂತ ನೀವು ಮಾಡಿಕೊಟ್ಟಿದ್ದೀರ ಅಂತ. ಹಂಗೆ ಈಗ ಇನ್ನೂ ಐವತ್ತೆಂಟು ವರ್ಷ ಅಂತೆ ಮೊಮ್ಮಗಳ ಜೊತೆ ಆಟ ಆಡ್ಕೊಂಡು ಒಂದು ಒಳ್ಳೆ ಸಾವೇ, ಬಟ್ ಈ ವಯಸ್ಸಿನಲ್ಲಿ ಸಾಯಬಾರ್ದಾಗಿತ್ತು. ಈ ಥರ ಸಾವು ಸೈಲೆಂಟಾಗಿ ಹೊರಟೋಗ್ಬಿಟ್ಟಿದ್ದಾರೆ. ಅದು ಒಳ್ಳೆ ಸಾವು. ಬಟ್ ಅವರು ದೇವ್ರು ಒಳ್ಳೇದು ಮಾಡಲಿ, ಸ್ವರ್ಗಕ್ಕೆ ಹೋಗಲಿ ಅವರು. ಯಾಕಂದರೆ ಅವ್ರು ಮಾಡಿದಂಥ ಕಾರ್ಯಗಳು ಅವ್ರಿಗೆ ಒಳ್ಳೇದು. ನಮ್ಮ ಒಂದು ಕುಟುಂಬಕ್ಕೆ, ಅವರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಎಲ್ಲರಿಗೂ ಶಾಂತಿ ಸಿಗಲಿ, ಆ ದುಃಖನ ಭರಿಸುವಂಥ ಶಕ್ತಿ ದೇವರು ಕೊಡಲಿ ಅಂತ ಹೇಳ್ತಾ ನಾನು ಆ ಪ್ರಯತ್ನ ಪಾತ್ರ ಪ್ರಯತ್ನ ಮಾಡ್ತೀನಿ.
ಕಣ್ಣು ಕಣ್ಣು ದಾನ ಮಾಡಿದ್ದು, ದಾನ ಮಾಡಿದ್ದು.
ಅದೊಂದು ನಾವು ಇಲ್ಲಿ ಬಂದ್ವಿ, ಕೂತ್ಕೊಂಡ್ವಿ, ಅರ್ಧ ಗಂಟೆಯಿಂದ ನೋಡ್ತಾ ಇದ್ವಿ ಏನಾಗ್ತಾ ಇದೆ ಅಂತ. ದರ್ಶನಕ್ಕೆ ಅವಕಾಶ ಇಲ್ಲ, ಯಾಕೆ ಅಂದರೆ ಕಣ್ಣು ದಾನ ಅಂತೆ, ಅದು ಬಹಳ ಒಳ್ಳೆ ದಾನ. ಅದು ಅನ್ನದಾನಕ್ಕಿಂತ ದೊಡ್ಡ ದಾನ ಕಣ್ಣು ದಾನ. ಅನ್ನದಾನ ಏನಂತೀವಿ ಅದಕ್ಕಿಂತಲೂ ಕಣ್ಣು ದಾನ. ಈ ಡಾಕ್ಟರ್ ರಾಜ್ಕುಮಾರ್ ಮಾಡಿದ ತೋರಿಸ್ಕೊಂಡ ದಾರಿ, ಪುನೀತ್ ರಾಜ್ಕುಮಾರ್ನು ದಾನ ಮಾಡೋರು. ಹಂಗಾಗಿ ಇವ್ರು ಸತ್ತರು ಸಹ ಅವ್ರು ಇನ್ನೂ ಜೀವಂತ, ಅವ್ರ ಕಣ್ಣುಗಳು ಇಲ್ಲೇ ಇರ್ತವೆ. ಅಂದರೆ ಅದು ಯಾರಿಗೂ ಹೇಳಲ್ಲ ಅವರು, ಅದು ಸೀಕ್ರೆಟ್. ಅದು ಆರೋಗ್ಯ ಇಲಾಖೆಯಲ್ಲಿ ಮೇಂಟೈನ್ ಮಾಡ್ತಾರೆ ಸೀಕ್ರೆಸಿನ, ಎಲ್ಲೂ ಬಿಟ್ಕೊಡಲ್ಲ ಹಾಸ್ಪಿಟ್ಲಿಂದ. ಅದು ಒಟ್ಟಿನಲ್ಲಿ ಕಣ್ಣು ನಮ್ಮ ಮುಂದೆನೇ ಓಡಾಡ್ತಾ ಇರ್ತದೆ, ಎಲ್ಲೋ ಒಂದು ಕಡೆ ಇರ್ತದೆ ಅದು. ಹಂಗಾಗಿ ಅವ್ರು ಸತ್ತಿಲ್ಲ, ಆ ಕಣ್ಣಲ್ಲಿ ಕಣ್ಣಿನ ಮೂಲಕ ಅವ್ರನ್ನ ಇದ್ದಾರೆ ಅಂತ ತಿಳ್ಕೊ ಭಾವಿಸ್ಕೊಂಡು ನಾವು ಅವ್ರಿಗೆ ಒಳ್ಳೇದಾಗಲಿ, ಅವ್ರ ದೇವ್ರು ಒಳ್ಳೇದು ಮಾಡಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ಅವ್ರ ಮೋಕ್ಷ ಸಿಗಲಿ ಅಂತ ಹೇಳ್ತಾ ನಾನು ದೇವ್ರನ್ನ ಬೇಡ್ಕೊಂತೀನಿ.